ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drushtikoon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ನಿನ್ನೆ ನಮ್ಮ ಟೀಮು ಒಂದು ಕ್ವಶನ್ ನ ಪೋಸ್ಟ್ ಮಾಡಿದ್ರು ಯೂಟ್ಯೂಬ್ ನಲ್ಲಿ. ಯಾವುದು ಅಂತ ಹೇಳಿದ್ರೆ, who is the richest M L A of Karnataka ಅಂತ. ಸೊ ಆ ಪ್ರಶ್ನೆಗಳ ಜೊತೆಗೆ ಇನ್ನು ಕೆಲವು ಪ್ರಶ್ನೆಗಳಿದಾವೆ. Who is the richest M L A of India, ಎಷ್ಟು ಪರ್ಸೆಂಟೇಜ್ ವುಮೆನ್ಸ್ ರಿಸರ್ವೇಶನ್ ಇದೆ, ಅಂದ್ರೆ ಎಷ್ಟು ಪರ್ಸೆಂಟೇಜ್ ಎಂ ಎಲ್ ಎಗಳಿದ್ದಾರೆ, ನಮ್ಮ ದೇಶದಲ್ಲಿ ಅತ್ಯಂತ ಹೆಚ್ಚು ಕ್ರಿಮಿನಲ್ ಇರುವ ಎಂ ಎಲ್ ಎಗಳು ಯಾವ ರಾಜ್ಯದಲ್ಲಿದ್ದಾರೆ, ನಮ್ಮ ರಾಜ್ಯದಲ್ಲಿ ಎಷ್ಟು ಪರ್ಸೆಂಟೇಜ್ ಕ್ರಿಮಿನಲ್ ಎಂ ಎಲ್ ಎಗಳಿದ್ದಾರೆ, ಟೋಟಲ್ ನಮ್ಮ ದೇಶದಲ್ಲಿ ಎಷ್ಟು ಎಂ ಎಲ್ ಎಗಳಿದ್ದಾರೆ, ಇಷ್ಟೆಲ್ಲಾ ವಿಚಾರಗಳನ್ನ ನಿಮ್ ಮುಂದೆ ಡಿಸ್ಕಸ್ ಮಾಡ್ತೀನಿ. ಈ ಎಲ್ಲಾ ವಿಚಾರಗಳನ್ನ ಯಾರು ಸೋರ್ಸ್ನ ಹೊರಗಡೆ ಕೊಡ್ತಾರೆ, ಯಾವ ಒಂದು ಕಮಿಟಿ ಫಾರ್ಮೇಟ್ ಮಾಡಿರ್ತಾರೆ, ಇದೆಲ್ಲಾನು ಕೂಡ ಸಾಕ್ಷಿ ಸಮೇತ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ವೀಕ್ಷಕರೇ, ಮ್ಯಾಟ್ರಿಗ್ ಬರೋಣ. ನೀವೆಲ್ಲ ಉತ್ತರ ಕೊಟ್ಟ ಹಾಗೆ ನಮ್ಮ ರಾಜ್ಯದ ಶ್ರೀಮಂತ M L A D K Shivakumar ಸಾವಿರದ ನಾನೂರ ಹದಿಮೂರು ಕೋಟಿ ಎಲೆಕ್ಷನ್ ಟೈಮಲ್ಲಿ ಡಿಕ್ಲೇರ್ ಮಾಡ್ಕೊಂಡಿರೋದು, ಸಾವಿರದ ನಾನೂರ ಹದಿಮೂರು ಕೋಟಿ. ನಮ್ಮ ರಾಜ್ಯದ್ದು ಡಿ ಕೆ ಶಿವಕುಮಾರ್ ಆದ್ರೆ ನಮ್ಮ ದೇಶದಲ್ಲಿ ಯಾರು ಅಂತ ನಿಮ್ಗೆ ಪ್ರಶ್ನೆ ಬಂದಿರುತ್ತೆ. ಮಹಾರಾಷ್ಟ್ರದವರು ಪರಾಗ್ ಶಾ ಅಂತ ಬಿಜೆಪಿ ಕ್ಯಾಂಡಿಡೇಟ್, ಮೂರ್ ಸಾವಿರದ ನೂರು ಚಿಲ್ಲರೆ ಇದ್ದಾರೆ ಅವರು, ಪರಾಗ್ ಶಾ ಅನ್ನೋರು. ಸೊ ಡಿ ಕೆ ಶಿವಕುಮಾರೇ ನಮ್ಮ ದೇಶದಲ್ಲಿ ಸೆಕೆಂಡ್ ರ್ಯಾಂಕಿಂಗ್ ಅಲ್ಲಿ ಇರೋದು. ನಮ್ಮ ರಾಜ್ಯದಲ್ಲಿ ಫಸ್ಟ್ ಅವರಾದ್ರೆ ನಮ್ಮ ದೇಶಕ್ಕೆ ಸೆಕೆಂಡ್ ಇರೋದು ಡಿ ಕೆ ಶಿವಕುಮಾರ್ ಅವರು. ಪರಾಗ್ ಶಾ ಅವರು ಫಸ್ಟ್ ಇದ್ದಾರೆ ಎಂ ಎಲ್ ಎ ರಿಚೆಸ್ಟ್ ಕ್ಯಾಂಡಿಡೇಟ್ಸ್ಗಳಲ್ಲಿ. ಸೊ ಇವೆಲ್ಲ ಡಿಸ್ಕಸ್ ಮಾಡುವಾಗ ಟಾಪ್ ಟೆನ್ ಅಲ್ಲಿ ನಮ್ಮ ರಾಜ್ಯದ ನಾಲ್ಕು ಎಂ ಎಲ್ ಎಗಳು ಬರ್ತಾರೆ. ನಾನು ಆಪ್ಷನ್ ಕೊಟ್ಟಿದ್ದೆ ನೋಡಿ, ನಾಲ್ಕು ಜನ, ಅವ್ರ ನಾಲ್ಕು ಜನನು ಬರ್ತಾರೆ. ಯಾರು ಅಂತ ಹೇಳಿದ್ರೆ ಪ್ರಿಯಾ ಕೃಷ್ಣ ಬರ್ತಾರೆ, ಭೈರತಿ ಸುರೇಶ್ ಬರ್ತಾರೆ, ಆಮೇಲೆ ಎಚ್ ಕೆ ಪುಟ್ಟಸ್ವಾಮಿ ಗೌಡ್ರು ಬರ್ತಾರೆ. ಅವ್ರು ನಾಲ್ಕು ಜನ ಆಪ್ಷನ್ ಏನ್ ಕೊಟ್ಟಿದೆ ಅಷ್ಟು ಜನನು ಬರ್ತಾರೆ. ಸೊ ಸಾವಿರ ಕೋಟಿ ಕ್ರಾಸ್ ಮಾಡಿದ್ದಾರೆ. ಇಷ್ಟೆಲ್ಲ ವಿಚಾರ ಮಾತಾಡ್ತಿರುವಾಗ ಕ್ರಿಮಿನಲ್ ಪ್ರಶ್ನೆಗಳು ಬಂತಲ್ವಾ, ಎಷ್ಟು ಜನ ಕ್ರಿಮಿನಲ್ ಇದ್ದಾರೆ ನಮ್ಮ ದೇಶದಲ್ಲಿ ಎಂ ಎಲ್ ಎಗಳು ಅಂತ. ನಲವತ್ತೈದು ಪರ್ಸೆಂಟೇಜ್ ಸೆಲ್ಫ್ ಡಿಕ್ಲೇರ್ಡ್ ಕ್ರಿಮಿನಲ್ಸ್ಗಳು ಬರ್ತಾರೆ. ನಾನು ಅಥವಾ ನೀವೋ ನೋಡ್ತಿರೋರೋ ಹೇಳ್ತಿರೋದಲ್ಲ, ಅವ್ರಿಗವ್ರೇ ಸೆಲ್ಫ್ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ನಲವತ್ತೈದು ಪರ್ಸೆಂಟೇಜ್. ಎಲ್ಲಿ ಹೈಯೆಸ್ಟ್ ಕ್ರಿಮಿನಲ್ ಇದ್ದಾರೆ ಅಂತ ಹೇಳಿದ್ರೆ ಆಂಧ್ರ ಪ್ರದೇಶದಲ್ಲಿ ಇದ್ದಾರೆ ವೀಕ್ಷಕರೇ. ಆಂಧ್ರ ಪ್ರದೇಶದಲ್ಲಿ ಎಪ್ಪತ್ತ ಒಂಬತ್ತು ಭಾಗ ಎಂ ಎಲ್ ಎಗಳು ಕ್ರಿಮಿನಲ್ಗಳೇ. ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ನಿಮಗೆ ಪ್ರಶ್ನೆ ಆಗಿರ್ಬೇಕಲ್ವಾ, ಐವತ್ತೈದು ಪರ್ಸೆಂಟೇಜ್ ಕ್ರಿಮಿನಲ್ಗಳಿದ್ದಾರೆ, ಕ್ರಿಮಿನಲ್ ಎಂ ಎಲ್ ಎಗಳು. ನಮ್ಮನ್ನ ಅಡ್ಮಿನಿಸ್ಟ್ರೇಷನ್ ಮಾಡ್ತಿರೋರೇ ಅರ್ಧಕ್ಕರ್ಧ ಹಿಂಗಾದ್ರೆ ರಾಜ್ಯದ ಜನರು ಇನ್ನೇನ್ ಆಗ್ಬೇಕ್ರಿ? ಐವತ್ತೈದು ಪರ್ಸೆಂಟ್ ಅಂದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟು ಎಂ ಎಲ್ ಎಗಳಿದ್ದಾರೆ? ಇನ್ನೂರ ಇಪ್ಪತ್ನಾಲ್ಕು. ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಕ್ಯಾಂಡಿಡೇಟ್ಸ್ ಗಳಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಅರ್ಧದಲ್ಲಿ ಒಂಚೂರು ಐದು ಪರ್ಸೆಂಟ್ ಜಾಸ್ತಿ ತಗೊಳ್ಳಿ, ನೂರ ಮೂವತ್ತು ನೂರ ಮೂವತ್ತೈದು ಜನ ಕ್ರಿಮಿನಲ್ ಕೇಸ್ ಇರೋರೆ.
ನಾವು ಇನ್ಯಾರು ವೋಟ್ ಮಾಡ್ತಾ ಇದೀರಿ ಯೋಚನೆ ಮಾಡಿ, ನಾವು ನೀವು ಕರೆಕ್ಟಾಗಿ ಯೋಚನೆ ಮಾಡ್ಬೇಕು. ಸೊ ನೆಕ್ಸ್ಟ್ ಇದೆಲ್ಲ ಬರ್ತಾ ಇದೀವಲ್ವಾ, ಟೋಟಲ್ ಎಂ ಎಲ್ ಎ ನಮ್ಮ ದೇಶದಲ್ಲಿ ಎಷ್ಟಿದ್ದಾರೆ ಅಂತ ಅನ್ಸಿರ್ಬೋದು ನಿಮಗೆ. ಎಷ್ಟಿದ್ದಾರೆ ಅಂತ ಹೇಳ್ತೀನಿ ನೋಡಿ. ನಾಲ್ಕ್ ಸಾವಿರದ ನೂರ ಇಪ್ಪತ್ತ್ ಮೂರು ಎಂ ಎಲ್ ಎ ಕ್ಯಾಂಡಿಡೇಟ್ಸ್ ಇದ್ದಾರೆ. ನಾಲ್ಕು ಸಾವಿರದ ನೂರ ಇಪ್ಪತ್ತ್ ಮೂರು ಎಂ ಎಲ್ ಎ ಕ್ಯಾಂಡಿಡೇಟ್ಸ್ ಇದ್ದಾರೆ. ಈ ನಾಲ್ಕು ಸಾವಿರದ ನೂರ ಇಪ್ಪತ್ತ್ ಮೂರು ಎಂ ಎಲ್ ಎ ಕ್ಯಾಂಡಿಡೇಟ್ಸ್ ಅಲ್ಲಿ D K Shivakumar second place, Parag Shah first place. So ಇಷ್ಟೆಲ್ಲ ಮಾತಾಡ್ತಿರುವಾಗ ಜಸ್ಟ್ ವುಮೆನ್ಸ್ಗೆ ಟೆನ್ ಪರ್ಸೆಂಟ್ ಯಾಕೆ ಕೊಟ್ಟಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಶೇಕಡ ಹತ್ತು ಪರ್ಸೆಂಟ್ ಬರೀ ನಾನೂರು ಜನ ವುಮೆನ್ಸ್ ಎಂ ಎಲ್ ಎ ಇದ್ದಾರೆ. ಈ ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ ಅನ್ನೋದು ನನಗೊಂದು ಪ್ರಶ್ನೆ. ಈಗ ಸರ್ಕಾರಿ ನೌಕರಿ ಬೇಕು ಅಂದ್ರೆ ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತಾರೆ, ಅಥವಾ ಸೆಂಟ್ರಲ್ ಸ್ಟೇಟ್ ಯಾವ್ದಾದ್ರೂ ಸರಿ ಮೂವತ್ಮೂರು ಪರ್ಸೆಂಟ್ ಕಾನ್ಸ್ಟಿಟ್ಯೂಷನ್ ಅಲ್ಲೇ ಅಮೆಂಡ್ ಆಗ್ಬಿಟ್ಟಿದೆ ತರ್ಟಿ ತ್ರೀ ಪರ್ಸೆಂಟ್ ಅಂತ. ಆದ್ರೆ ಇವರು ರಾಜಕೀಯ ಮಾಡುವಾಗ ಹತ್ತೇ ಹತ್ತು ಪರ್ಸೆಂಟ್ ಎಂ ಎಲ್ ಎ ಸಾಕ? ಇದು ಯಾವ್ದ್ರಿ ಇದು ನ್ಯಾಯ? ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಪರ್ಸೆಂಟೇಜ್ ಲೇಡೀಸ್ ಎಂ ಎಲ್ ಎಗಳಿರ್ಬೋದು ಅನ್ನೋದು ನಿಮಗೆ ಪ್ರಶ್ನೆ ಬರ್ಬೋದು. ಎಸ್, ಅಫ್ಕೋರ್ಸ್ ಅದಕ್ಕೂ ಉತ್ತರ ಇದೆ. ಐದು ಪರ್ಸೆಂಟ್ ಮಾತ್ರ ಇರೋದು ಲೇಡೀಸ್ ಎಂ ಎಲ್ ಎಗಳು ನಮ್ಮ ರಾಜ್ಯದಲ್ಲಿ. ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಐದು percent M L A ladies ಇದ್ದಾರೆ. ಎಲ್ಲಾ ರಿಸೋರ್ಸ್ಗಳನ್ನ ಹೇಗ್ ಹೇಳ್ತಾ ಇದ್ದಾನೆ ಸುಪ್ರೀತ್, ಇದನ್ನೆಲ್ಲ ಏನೋ ಇವನೇ ಅಸ್ಯೂಮ್ ಮಾಡ್ತಿದ್ದಾನ? No, never. ಇದೆಲ್ಲಾ ಸೋರ್ಸ್ಗಳು Association of Democratic Reform, Association of Democratic Reform ಅನ್ನೋದೊಂದಿದೆ. ಆ ಅಸೋಸಿಯೇಷನ್ ಏನ್ ಮಾಡುತ್ತೆ, ಇದನ್ನೆಲ್ಲ ಈ ಒಂದು ನ್ಯೂಮ್ಯಾರಿಕಲ್ಸ್ ನ ಮ್ಯಾಚ್ ಮಾಡಿ ಡಿಕ್ಲೇರ್ ಮಾಡುತ್ತೆ. ಇವ್ರಿಗೆ ಎಲ್ಲಿ ರಿಸೋರ್ಸ್ ಬರುತ್ತೆ ಅನ್ನೋದು ನನಗೆ ಡೌಟ್ ಬಂತು. ಅದನ್ನ ಸ್ವಲ್ಪ ರಿಸರ್ಚ್ ಮಾಡಿದಾಗ ಎಲೆಕ್ಷನ್ ಕಮಿಷನ್ ಇಂದ ಇದು ಬರುತ್ತೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದೆಯಲ್ಲ, ಚುನಾವಣಾ ಆಯೋಗ, ಚುನಾವಣಾ ಆಯೋಗದಿಂದ ಇದೆಲ್ಲದಕ್ಕೂ ರಿಸೋರ್ಸ್ ಅಲ್ಲಿ ಕನೆಕ್ಟ್ ಆಗುತ್ತೆ. ಹೇಗೆ ಚುನಾವಣಾ ಆಯೋಗಕ್ಕೆ ಸೋರ್ಸ್ ಬಂತು ಅನ್ನೋದು ನನಗೆ ಡೌಟ್ ಬಂತು. ಏನಿಲ್ಲ, ಸಿಂಪಲ್. ಎಲ್ಲರೂ ಕೂಡ ಎಲೆಕ್ಷನ್ ಟೈಮಲ್ಲಿ ಸೆಲ್ಫ್ ಡಿಕ್ಲೇರ್ ಪ್ರಾಪರ್ಟಿನ ಅವ್ರು ಡಿಕ್ಲೇರ್ ಮಾಡ್ಕೊಳ್ತಾರೆ. ಇಷ್ಟು ನನ್ನ ಹತ್ರ ಇದೆ before the election, B form A form ತಗೊಳ್ಳೋದಕ್ಕಿಂತ ಮುಂಚೆ ಇಷ್ಟು ಅಮೌಂಟು ನಾನು ಇಷ್ಟು ಆ ಪ್ರಾಪರ್ಟಿನ ಹೋಲ್ಡ್ ಮಾಡ್ತಾ ಇದ್ದೀನಿ ಅಂತ ಡಿಕ್ಲೇರ್ ಮಾಡ್ಕೊಳ್ತಾರೆ. ಅವಾಗ ಎಲೆಕ್ಷನ್ ಕಮಿಷನ್ ಹೋಗುತ್ತೆ. ಆ ಎಲೆಕ್ಷನ್ ಕಮಿಷನ್ ಏನ್ ಮಾಡುತ್ತೆ, Association for Democratic Reforms annually ಇದು ರಿಫಾರ್ಮ್ ಆಗ್ತಾನೆ ಇರುತ್ತೆ. ಸೊ ಇಷ್ಟೆಲ್ಲಾ ವಿಚಾರಗಳನ್ನು ಮಾತಾಡುವಾಗ ವೀಕ್ಷಕರೇ, ನಾವೊಂದು ನೀವೊಂದು ಬುದ್ಧಿ ಕಲಿಬೇಕು. One of the best and ಏನೋ ಒಂಥರ ಅಲ್ಟಿಮೇಟ್ ಬಿಸ್ನೆಸ್ ಅಂತಾನೆ ಹೇಳ್ಬೋದು ಅನ್ಕೊಳ್ತೀನಿ ಪಾಲಿಟಿಕ್ಸ್ನ. Politics is not a service, it's a ultimate business ಅಂತಾನೆ ಕಾಣಿಸ್ತಾ ಇದೆ ಯಾಕೋ ಇವ್ರದೆಲ್ಲ ಡಿಸ್ಕಸ್ ಮಾಡ್ತಿರುವಾಗ. ಇನ್ನೊಂದು ಒಳ್ಳೆ ವಿಚಾರ ಹೇಳ್ತೀನಿ ವೀಕ್ಷಕರೇ, ನಾಲ್ಕ್ ಸಾವಿರದ ನೂರ ಇಪ್ಪತ್ತ ಮೂರು ಜನ ಎಂ ಎಲ್ ಎಗಳಲ್ಲಿ ನೂರು ಜನ ಸಾವಿರ ಕೋಟಿ ಕ್ರಾಸ್ ಮಾಡಿರೋರಿದ್ದಾರೆ. ಸಾವಿರ ಕೋಟಿ ಕ್ರಾಸ್ ಮಾಡಿರೋರಲ್ಲಿ ಇನ್ನೂ ಒಂದು ಸ್ಪೆಷಲ್ ಸುದ್ದಿ ಯಾವುದು ಅಂದ್ರೆ, ಮೂವತ್ತೊಂದು ಎಂ ಎಲ್ ಎಗಳು ಮೂವತ್ತೊಂದು ಎಂ ಎಲ್ ಎಗಳು ನಮ್ಮ ರಾಜ್ಯದಲ್ಲಿದ್ದಾರೆ.
ಹಾಗಾದ್ರೆ ಅವ್ರಿಗೆಲ್ಲ ಪ್ರಾಪರ್ಟಿ ಹೇಗ್ ಬಂತು ಅನ್ನೋದು ನಿಮ್ಗೊಂದ್ಸರಿ ಯೋಚನೆ ಆಗ್ಬೋದು. ಆ ಈ ಯೋಚನೆ ನಾನು ಮಾಡ್ಕೊಂಡಾಗ ಏನ್ ಅನ್ನಿಸ್ತು ಗೊತ್ತಾ? ನ ಅವ್ರದಲ್ಲ ತಪ್ಪು, ನಮ್ದು ನಿಮ್ದು ತಪ್ಪು. ಒಬ್ಬ ಎಂ ಎಲ್ ಎ ಆಗ್ತಾನಲ್ವಾ, ಅವನಿಗೆ ಒಂದ್ಸರಿ ಚಾನ್ಸ್ ಕೊಡ್ಬೇಕು, ಎರಡ್ ಸರಿ ಕೊಡ್ಬೇಕು, ಅದನ್ನ ಅಲ್ಲಿ ಕ್ಲೋಸ್ ಮಾಡ್ಬೇಕು. ನೆಕ್ಸ್ಟ್ ಬೇರೆಯವ್ರಿಗೆ ಚಾನ್ಸ್ ಕೊಡ್ಬೇಕು. ಅಥವಾ ಬೇರೆಯವ್ರು ಇನ್ನೂ ಬೇರೆ ಪಾರ್ಟಿ ಕೊಟ್ಟರು ತೊಂದರೆ ಇಲ್ಲ, ಯಾವ ಪಾರ್ಟಿ ಕೊಟ್ಟರು ತೊಂದರೆ ಇಲ್ಲ, ಒಟ್ಟಿನಲ್ಲಿ ಬೇರೆಯವ್ರಿಗೆ ಚಾನ್ಸ್ ಕೊಡ್ಬೇಕು. ತಂದೆ ಎಂ ಎಲ್ ಎ ಆದ್ರೆ ಮಗಂಗೆ ಎಂ ಎಲ್ ಎ ಆಗ್ಬಿಡ್ಬಾರ್ದು. ಜನ ನಾವು ನೀವು ಬ್ಯಾಲೆನ್ಸ್ ಮಾಡೋದನ್ನ ಕಲಿಬೇಕು. ಅವಾಗ ಈ ತರದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನೋಡಿ, ನಾನು ಹೇಳದ್ನಲ್ಲ ಆಗ್ಲೇ, ಈ ಕ್ರಿಮಿನಲ್ಗಳು ಎಷ್ಟು ಜನ ಇದಾರೆ ಅಂತ ಹೇಳಿದ್ರೆ ನಲವತ್ತೈದು ಪರ್ಸೆಂಟ್ ಅಡ್ಮಿನಿಸ್ಟ್ರೇಷನ್ ಮಾಡ್ತಿರೋರು ಪಾಲಿಟಿಕ್ಸ್ ಅಲ್ಲಿ ಇರೋರೇ ಕ್ರಿಮಿನಲ್ಗಳಿದ್ದಾರೆ ಅಂತ ಹೇಳಿದ್ರೆ ದೇಶನ ಸದೃಢವಾಗಿ ಕಟ್ಟಕ್ಕಾಗತ್ತಾ? ಈ ವಿಚಾರಗಳನ್ನ ನಿಮ್ ಮುಂದೆ ಇಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದೀನಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you, ವಂದನೆಗಳು.